ನಮಸ್ಕಾರ ವೀಕ್ಷಕರೇ, ಸದ್ಯ ಜಮ್ಮು ಕಾಶ್ಮೀರ ಹಾಗೂ ಹರಿಯಾಣ ಎಲೆಕ್ಷನ್ಗಳು ನಡೀತಾ ಇದೆ. ಈ ಪೈಕಿ ಮಾಧ್ಯಮವೊಂದು ಕಾಶ್ಮೀರದಲ್ಲಿ ಜನರನ್ನ ಮಾತನಾಡಿಸಿದೆ. ಮೊದಲು ನಿಮ್ಮ ಜೀವನ ಹೇಗಿತ್ತು, ಈಗ ನಿಮ್ಮ ಜೀವನ ಹೇಗಿದೆ ಅಂತ ಕೇಳ್ತಾರೆ. ಜೀವನ ಬಹಳ ಚೆನ್ನಾಗಿದೆ ಈಗ ಅಂತ ಹೇಳ್ತಾರೆ. ವೋಟ್ ಯಾರಿಗೆ ಹಾಕ್ತೀರಿ ಅಂತ ಕೇಳಿದಾಗ ಮೋದಿಯನ್ನ ಸೋಲಿಸೋದೇ ನಮ್ಮ ಗುರಿ ಅಂತಿದ್ದಾರೆ. ಕಾಂಗ್ರೆಸ್ಗೆ ನಮ್ಮ ವೋಟ್ ಅಂತ ಹೇಳ್ತಿದ್ದಾರೆ. ಈ ಬುದ್ಧಿವಂತರ ಮಾತುಗಳು ಫುಲ್ ವೈರಲ್ ಆಗ್ತಾ ಇದ್ದು ದೇಶದ ಜನರಿಗೆ ಒಂದು ಕ್ಲಾರಿಟಿ ಸಿಗ್ತಾ ಇದೆ. ಇನ್ನೊಂದು ಕಡೆ ಮೋದಿ ನೇತೃತ್ವದ ಸರ್ಕಾರ ನೂರು ದಿನಗಳನ್ನ ಪೂರೈಸಿದೆ. ಈ ನೂರು ದಿನಗಳಲ್ಲಿ ಪ್ರಧಾನಿಯಾಗಿ ಮೋದಿ ಭಾರತಕ್ಕೆ ಮಾಡಿದ ಕೆಲಸಗಳು ಏನು, ವಿಪಕ್ಷ ನಾಯಕನಾಗಿ ರಾಹುಲ್ ಗಾಂಧಿ ಭಾರತಕ್ಕೆ ಮಾಡಿದ ಕೆಲಸಗಳು ಏನು ಅನ್ನೋದು ಕೂಡ ರಿವೀಲ್ ಆಗ್ತಾ ಇದೆ. ಈ ಸ್ಪಷ್ಟ ಚಿತ್ರಣ ನೋಡಿದ ಮೇಲೆ ಭಾರತದ ಸತ್ ಪ್ರಜೆಗಳ ಆಲೋಚನೆ ಬದಲಾಗಬಹುದು ಅಂತ ಕೆಲವರು ಅಂದಾಜಿಸ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸಾಮಾನ್ಯವಾಗಿ ಭಾರತೀಯರು ತಮ್ಮ ಮಕ್ಕಳಿಗೆ ಒಂದಷ್ಟು ಬೇಸಿಕ್ ತಿಳುವಳಿಕೆ ಹಾಗೂ ವಿದ್ಯೆಯನ್ನ ಕಲಿಸಿರ್ತಾರೆ. ಯಾರಿಗೂ ಕೆಟ್ಟದನ್ನ ಬಯಸಬೇಡ, ಕೆಟ್ಟದನ್ನ ಮಾಡಬೇಡ, ನಿನಗೆ ಯಾರಾದರೂ ಸಹಾಯ ಮಾಡಿದ್ರೆ ಅವರಿಗೆ ಕೃತಜ್ಞನಾಗಿರು, ಅವಕಾಶ ಸಿಕ್ಕಾಗ ಅವರಿಗೆ ಸಹಾಯ ಮಾಡೋ ಮೂಲಕ ಆ ಋಣವನ್ನ ತೀರಿಸು ಅಂತ. ಇದಿಷ್ಟೇ ಅಲ್ಲ, ಒಳ್ಳೆ ಅಪ್ಪ ಅಮ್ಮಂದಿರು ಇರೋ ಕಡೆ ಇನ್ನೂ ಸಾಕಷ್ಟು ಒಳ್ಳೆ ವಿಚಾರಗಳನ್ನ ಹೇಳ್ಕೊಟ್ಟಿರ್ತಾರೆ. ಆದ್ರೆ ಕಾಶ್ಮೀರದಲ್ಲಿ ಕೆಲವರ ಮನಸ್ಥಿತಿ ನೋಡಿದ್ರೆ ಭಾರತ ಬರೀ ನಾವಂದುಕೊಂಡಂತೆ ಇಲ್ಲ, ಬೇರೆ ರೀತಿಯ ವಿದ್ಯೆ ಹೇಳ್ಕೊಡೋ ವ್ಯವಸ್ಥಿತ ಕೆಲಸ ಆಗ್ತಾ ಇದೆ, ಅದಕ್ಕೆ ಬೆನ್ನೆಲುಬಾಗಿ ಕೆಲವರು ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರದ್ದತಿ ಬಳಿಕ ಕಾಶ್ಮೀರ ಒಳ್ಳೆಯ ರೀತಿಯಲ್ಲಿ ಬದಲಾಗಿದೆ ಅನ್ನೋದನ್ನ ಜಗತ್ತೇ ನೋಡ್ತಾ ಇದೆ. ಕಾಶ್ಮೀರದ ಜನರು ಅದನ್ನ ಒಪ್ಪಿಕೊಳ್ತಾ ಇದ್ದಾರೆ. ಆದ್ರೆ ಅದರ ಜೊತೆಗೆ ಅವರು ಹೇಳೋ ಮಾತು ಒಂದು ಸಲ ಎಲ್ಲರನ್ನ ಮೂಕ ವಿಸ್ಮಿತರನ್ನಾಗಿ ಮಾಡ್ತಾ ಇದೆ. ಎಲೆಕ್ಷನ್ ಹಿನ್ನೆಲೆ ಅಲ್ಲಿನ ವಾತಾವರಣ ಹೇಗಿದೆ ಅಂತ ಗ್ರೌಂಡ್ ರಿಪೋರ್ಟ್ ನೀಡೋದಕ್ಕೆ ಒಂದು ಮಾಧ್ಯಮ ಕಾಶ್ಮೀರಕ್ಕೆ ತೆರಳಿರುತ್ತೆ. ರಸ್ತೆ ಮಧ್ಯೆ ತಮ್ಮ ಪುಟ್ಟ ಮಗನೊಂದಿಗೆ ಸಂಚರಿಸ್ತಾ ಇದ್ದ ಮೊಹಮ್ಮದ್ ಸಾಕ್ ಅನ್ನೋ ವ್ಯಕ್ತಿಯನ್ನ ಮಾತನಾಡಿಸ್ತಾ ಹೋಗ್ತಾರೆ. ಕಾಶ್ಮೀರ ಈಗ ಹೇಗಿದೆ, ಮುಂಚೆ ಹೇಗಿತ್ತು, ಬದಲಾವಣೆಗಳು ಏನು, ಇದೆಲ್ಲವನ್ನ ಕೇಳ್ತಾ ಹೋಗ್ತಾರೆ. ಇದಕ್ಕೆ ಉತ್ತರಿಸುವ ಮೊಹಮ್ಮದ್ ಸಾಕ್, ಮುಂಚೆ ಬಹಳ ಕಷ್ಟ ಆಗ್ತಾ ಇತ್ತು, ಈಗ ವಾತಾವರಣ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾನೆ. ಹಿಂದೆ ಕೂತಿದ್ದ ಮಗನನ್ನ ಸ್ಕೂಲ್ಗೆ ಹೋಗ್ತಾ ಇದ್ದೀಯಾ ಅಂತ ಕೇಳಿದಾಗ ಹೌದು, ಡೈಲಿ ಹೋಗ್ತೀನಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾನೆ. ನಿಮ್ಮ ವೋಟ್ ಯಾರಿಗೆ ಅಂತ ಕೇಳಿದಾಗ ಮೋದಿ ವಿರುದ್ಧ ಅಂತ ಕಡ್ಡಿ ಮುರಿದಂತೆ ಹೇಳ್ತಾನೆ ಆತ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದಾದ ಬಳಿಕ ಜೀವನ ಸುಧಾರಿಸಿದೆ ಅಂತ ನೀವೇ ಒಪ್ಪಿಕೊಂಡ್ರಿ, ಮತ್ತ್ಯಾಕೆ ಮೋದಿ ವಿರುದ್ಧ ವೋಟ್ ಅಂತಿದ್ದೀರಾ ಅಂತ ಕೇಳಲಾಗತ್ತೆ. ಆತ ಉತ್ತರ ಕೊಡೋದಿಲ್ಲ. ಇಷ್ಟಕ್ಕೆ ಬಿಡದ ಪತ್ರಕರ್ತೆ, ಮೋದಿ ಸರ್ಕಾರದಿಂದ ಈಗ ತುಂಬಾ ಫೆಸಿಲಿಟಿ ಸಿಕ್ಕಿದೆ, ಕಲ್ಲೆಸೆತ ಇಲ್ಲ, ಮೂರು ಮೂರು ದಿನಕ್ಕೆ ಕರ್ಫ್ಯೂ ಜಾರಿಗೆ ಮಾಡೋ ಪರಿಸ್ಥಿತಿ ಇಲ್ಲ, ಮಕ್ಕಳೆಲ್ಲ ನೆಮ್ಮದಿಯಿಂದ ಕಲಿತಾ ಇದ್ದಾರೆ ಅಂತ ನೀವೇ ಹೇಳಿದ್ದೀರಾ, ಮತ್ತ್ಯಾಕೆ ಈ ದ್ವೇಷ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರಿಸುವ ಅವನು ಅದೆಲ್ಲ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ಯತ್ನಿಸ್ತಾನೆ. ಆದ್ರೂ ಪಟ್ಟು ಬಿಡದೆ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾರೆ ಆ ಪತ್ರಕರ್ತೆ. ಆಗ ಆತ, ಮೋದಿ ನಮ್ಮಿಂದ ಕಿತ್ತುಕೊಂಡಿದ್ದಾರೆ, ಅದಕ್ಕೆ ನಾವು ವೋಟ್ ಹಾಕೋದಿಲ್ಲ, ಮೋದಿ ವಿರುದ್ಧವೇ ವೋಟ್ ಹಾಕೋದು ಅಂತ ಹೇಳ್ತಾರೆ. ಮುಂಚೆ ನಿಮಗೆ ವೋಟ್ ಹಾಕೋ ಅವಕಾಶವೂ ಇರ್ಲಿಲ್ಲ, ಅಂತ ಪರಿಸ್ಥಿತಿ ಇತ್ತು. ಈಗ ವೋಟ್ ಹಾಕೋ ಪರಿಸ್ಥಿತಿ ಬಂದಿದ್ದೆ ಮೋದಿಯಿಂದ. ಆದ್ರೂ ಕೂಡ ವೋಟ್ ಹಾಕಲ್ವಾ ಅಂತ ಕೇಳ್ತಾರೆ. ಇಲ್ಲ, ನಾವು ಮೋದಿಗೆ ವೋಟ್ ಹಾಕೋದಿಲ್ಲ ಅಂತಲೇ ಹೇಳಿ ಆ ವ್ಯಕ್ತಿ ವಾದ ಮಾಡ್ತಾ ಹೋಗ್ತಾನೆ. ಇದೇ ಪ್ರಶ್ನೆಗಳನ್ನ ಹಲವು ಜನರಿಗೆ ಕೇಳಲಾಗುತ್ತೆ. ಎಲ್ಲರ ಬಾಯಲ್ಲಿ ಬಂದ ಉತ್ತರ ಒಂದೇ, ಅದೇನಂದ್ರೆ ಬದಲಾವಣೆ ಆಗಿದೆ, ಪರಿಸ್ಥಿತಿ ಸುಧಾರಿಸಿದೆ, ಮೋದಿಯನ್ನ ಸೋಲಿಸೋದೇ ನಮ್ಮ ಗುರಿ ಅಂತ. ಈ ಪೈಕಿ ಒಬ್ಬರು ವೃದ್ಧರನ್ನ ಕೇಳಿದಾಗ, ನನ್ನ ಜೀವನದಲ್ಲಿ ನಾನು ಇದೇ ನಾಲ್ಕನೇ ಬಾರಿ ವೋಟ್ ಹಾಕ್ತಾ ಇರೋದು, ಇಷ್ಟು ವರ್ಷಗಳ ಕಾಲ ವೋಟಿಂಗ್ಗೆ ಅವಕಾಶವೇ ಇರ್ಲಿಲ್ಲ ಅಂತಾರೆ. ಈ ಅವಕಾಶ ತಂದುಕೊಟ್ಟಿರೋದು ಮೋದಿ ಅಲ್ವಾ ಅಂತ ಕೇಳಿದಾಗ ಹೌದು ಅಂತಾರೆ. ವೋಟ್ ಯಾರಿಗೆ ಅಂತ ಕೇಳಿದಾಗ ಮೋದಿಯನ್ನ ಸೋಲಿಸೋದೇ ನಮ್ಮ ಗುರಿ ಅಂತಾರೆ. ಕಾರಣ ಕೇಳಿದ್ರೆ ಮೋದಿಯಿಂದ ನಮಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಇದೇ ಹೊತ್ತಲ್ಲಿ ಸಿಗೋ ಇನ್ನೊಬ್ಬ ವೃದ್ಧನನ್ನ ಮಾತಾಡಿಸ್ತಾರೆ. ಬಹಳ ರೊಚ್ಚಿಗೆದ್ದಿದ್ದ ಆತ, ಹಿಂದೂಗಳ ಕೈಗೆ ನಾವು ಅಧಿಕಾರವನ್ನ ಕೊಡೋದೇ ಇಲ್ಲ, ನಾವು ಹಿಂದೂಗಳಲ್ಲ, ಹಿಂದೂಗಳು ಅಧಿಕಾರ ನಡೆಸ್ತಾರೆ ಅಂದ್ರೆ ಏನರ್ಥ, ಅದೆಲ್ಲ ಆಗೋದಿಲ್ಲ ಅಂತ ಜೋರಾಗಿ ಕೂಗಾಡ್ತಾನೆ. ಅಬ್ಬಬ್ಬಾ, ಈ ಮಾತನ್ನ ನಮ್ಮ ದೇಶದ ಬುದ್ಧಿವಂತರು ಕೇಳಿಸ್ಕೊಂಡ್ರೆ ಎಷ್ಟು ನೊಂದ್ಕೊಳ್ಬೋದು. ದಿನ ಬೆಳಗಾದ್ರೆ ಹಿಂದೂಗಳು ಸರಿ ಇಲ್ಲ, ನಮ್ಮ ದೇಶ ಜಾತ್ಯತೀತ ಅಂತ ಕತೆ ಕವನ ಬರ್ಕೊಂಡು ಅವ್ರ ಪಾಡಿಗವ್ರು ಇರ್ತಾರೆ. ಅಂತವರು ಇಂಥ ಆಕ್ರೋಶದ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಅವರ ಹೃದಯ ಎಷ್ಟು ಭಾರ ಆಗ್ಬೋದು ಅಂತ ಜನ ಮಾತಾಡ್ತಾ ಇದ್ದಾರೆ. ಇನ್ನೊಂದೆಡೆ ಮೋದಿ ಸರ್ಕಾರ ನೂರು ದಿನಗಳನ್ನ ಪೂರೈಸಿದ್ದು, ಈ ನೂರು ದಿನಗಳಲ್ಲಿ ಮೋದಿ ಸರ್ಕಾರ ಮಾಡಿದ್ದೇನು, ರಾಹುಲ್ ಗಾಂಧಿ ಮಾಡಿದ್ದೇನು ಅನ್ನೋದರ ಡೀಟೇಲ್ಸ್ ರಿವೀಲ್ ಆಗಿದೆ. ರೈಲ್ವೆ ವಲಯದಲ್ಲಿ ಹದಿನೈದು ವಂದೇ ಭಾರತ್ ರೈಲ್ಗಳು, ಒಂದು ನಮೋ ಭಾರತ್ ನಮೋ ರೈಲು, ಬುಲೆಟ್ ಟ್ರೈನ್ ನಿರ್ಮಾಣಕ್ಕೆ ಸುಮಾರು ಮೂವತ್ತೈದು ಸಾವಿರ ಎಂಟಿ ರೈಲು ಹಳಿ ನಿರ್ಮಾಣಕ್ಕೆ ಬೇಕಾಗುವ ವಸ್ತುಗಳನ್ನ ಖರೀದಿ ಮಾಡಲಾಗಿದೆ. ಇತ್ತ ರಾಹುಲ್ ಗಾಂಧಿ ರೈಲ್ವೆ ಕಾರ್ಮಿಕರನ್ನ ಭೇಟಿಯಾಗಿ ವಿಡಿಯೋ ಮಾಡಿ ಹಾಕಿರ್ತಾರೆ. ಅದರ ಜೊತೆಗೆ ಅವರ ಮಧ್ಯೆಯೂ ಜಾತಿ ವಿಷಬೀಜ ಬಿತ್ತಿ ಏನೇನೋ ಹೇಳಿಕೆಗಳನ್ನ ನೀಡಿ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾರೆ. ಇನ್ನೊಂದೆಡೆ ಮೋದಿ ಸರ್ಕಾರ ಪಿಎಂ ಆವಾಸ್ ಯೋಜನೆ ಅಡಿಯಲ್ಲಿ ಮೂರು ಕೋಟಿ ಮನೆಗಳಿಗೆ ಸ್ಯಾಂಕ್ಷನ್ ಮಾಡಿದೆ. ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ವಾರ್ಷಿಕವಾಗಿ ಐದು ಲಕ್ಷದವರೆಗೆ ಉಚಿತ ಟ್ರೀಟ್ಮೆಂಟ್ ಫೆಸಿಲಿಟಿಯನ್ನ ಕೊಟ್ಟಿದೆ. ಮತ್ತೊಂದು ಕಡೆಯಲ್ಲಿ ರಾಹುಲ್ ಸಾಧನೆಯನ್ನ ನೋಡ್ತಾ ಹೋದ್ರೆ ಕಾಂಗ್ರೆಸ್ ಆಡಳಿತ ಇರೋ ಹಿಮಾಚಲ ಪ್ರದೇಶ ಆರ್ಥಿಕವಾಗಿ ಪಾಪರಾಗಿದೆ. ಕರ್ನಾಟಕದಲ್ಲಿ ಆಂತರಿಕ ಕಚ್ಚಾಟ ತಾರಕಕ್ಕೇರಿದೆ. ಸಿಎಂ ಸಿದ್ದರಾಮಯ್ಯ ಮೇಲೆ ಹಗರಣಗಳ ಆರೋಪ ಬಂದಿದೆ. ಇನ್ನು ರಸ್ತೆಗಳ ವಿಚಾರಕ್ಕೆ ಬಂದ್ರೆ ಮೋದಿ ಸರ್ಕಾರ ಎಂಟು ನ್ಯಾಷನಲ್ ಹೈಸ್ಪೀಡ್ ಕಾರಿಡಾರ್ ನಿರ್ಮಾಣಕ್ಕೆ ಚಾಲನೆ ಕೊಟ್ಟಿದೆ. ವದಾವನ್ನಲ್ಲಿ ಬಂದರು ನಿರ್ಮಾಣಕ್ಕೆ ಎಪ್ಪತ್ತಾರು ಸಾವಿರದ ಇನ್ನೂರು ಕೋಟಿ ರು ಅನುಮೋದನೆಯನ್ನ ನೀಡಿದೆ. ಇತ್ತ ರಾಹುಲ್ ಹಾಗೂ ಕಾಂಗ್ರೆಸ್ ನಾಯಕರು ಎಲ್ಲಿಯದೋ ಹಾಳು ಬಿದ್ದ ರಸ್ತೆಗಳ ಫೋಟೋವನ್ನ ಶೇರ್ ಮಾಡಿ ಜನರನ್ನ ಮಿಸ್ಲೀಡ್ ಮಾಡಿ ಸುದ್ದಿಯಾಗ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಕಾನೂನು ಸುಧಾರಣೆಯಲ್ಲೂ ಮೋದಿ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಆಲೋಚಿಸಿ ಮಹತ್ತರ ನಿಲುವನ್ನ ತೆಗೆದುಕೊಳ್ತಾ ಇದೆ. ಕಾನೂನುಗಳಲ್ಲಿದ್ದ ತೊಡಕನ್ನ ಅಧ್ಯಯನ ಮಾಡಿ ಮೋದಿ ಸರ್ಕಾರ ಭಾರತೀಯ ನ್ಯಾಯ ಸಂಹಿತೆಯನ್ನ ಜಾರಿಗೆ ತಂದಿದೆ. ಇತ್ತ ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಕರ್ನಾಟಕದಲ್ಲಿ ಹಿಂದೂಗಳ ಆರಾಧ್ಯ ದೈವ ಗಣಪತಿ ವಿಗ್ರಹವನ್ನ ಅರೆಸ್ಟ್ ಮಾಡಿ ದೇಶಾದ್ಯಂತ ಸುದ್ದಿ ಮಾಡಿದೆ.
ಇನ್ನು ಇತ್ತ ವಕ್ಫ್ ಬಿಲ್ ನಿಂದ ಭಾರತೀಯರಿಗೆ ಎಂತೆಂತ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಮನಗಂಡು ವಕ್ಫ್ ಬಿಲ್ ಅಮೆಂಡ್ ಮಾಡೋದಕ್ಕೆ ಮೋದಿ ಸರ್ಕಾರ ಮುಂದಾಗ್ತಾ ಇದೆ. ಇತ್ತ ರಾಹುಲ್ ನೇತೃತ್ವದ ಕಾಂಗ್ರೆಸ್ ಶಿಮ್ಲಾದಲ್ಲಿ ಅಕ್ರಮವಾಗಿ ಜಾಗವನ್ನ ವಶಪಡಿಸಿಕೊಂಡವರ ವಿರುದ್ಧ ಹೋರಾಟ ಮಾಡಿದ್ದಕ್ಕೆ ಹೋರಾಟ ಮಾಡಿದವರನ್ನೇ ಅರೆಸ್ಟ್ ಮಾಡಿ ಸುದ್ದಿಯಾಗಿದೆ. ಮಹಿಳೆಯರ ಜೀವನ ಮಟ್ಟ ಸುಧಾರಣೆ, ಅವರ ಅಭಿವೃದ್ಧಿಗೂ ಆದ್ಯತೆ ನೀಡ್ತಾ ಇರೋ ಮೋದಿ ಸರ್ಕಾರ ಲಾಖ್ಪತಿ ದೀದಿ ಯೋಜನೆಯ ಅಡಿಯಲ್ಲಿ ಹನ್ನೊಂದು ಲಕ್ಷ ಮಹಿಳೆಯರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದೆ. ಇತ್ತ ರಾಹುಲ್ ವೈದ್ಯ ರೇಪ್ ಅಂಡ್ ಮರ್ಡರ್ ಕೇಸ್ನಲ್ಲಿ ದೀದಿ ಬೆನ್ನಿಗೆ ನಿಂತು ಪ್ರಕರಣದ ಬಗ್ಗೆ ಒಂದೇ ಒಂದು ಮಾತನಾಡದೆ ಸಮಸ್ತ ಮಹಿಳೆಯರಿಗೆ ಅಗೌರವ ತಂದಿದ್ದಾರೆ. ಇನ್ನೊಂದೆಡೆ ವಿದೇಶಿ ಪ್ರವಾಸಗಳನ್ನ ಕೈಗೊಂಡು ಭಾರತದ ಆರ್ಥಿಕತೆಗೆ ಶ್ರಮಿಸ್ತಾ ಇರೋ ಮೋದಿ ಇತ್ತೀಚೆಗೆ ಸಿಂಗಾಪುರ್ಗೆ ಭೇಟಿ ನೀಡಿ ಭಾರತದಲ್ಲಿ ಸೆಮಿ ಕಂಡಕ್ಟರ್ ತಯಾರಿಕೆಗೆ ಇನ್ವೆಸ್ಟ್ಮೆಂಟ್ ತಂದಿದ್ದಾರೆ. ಇತ್ತ ಭಾರತದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅಮೆರಿಕಕ್ಕೆ ಹೋಗಿ ಭಾರತದ ಆಂತರಿಕ ವಿಚಾರಗಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದರು. ಸಿಖ್ ಧರ್ಮದವರ ಬಗ್ಗೆ ಸುಳ್ಳು ಹೇಳಿ ಎಲ್ಲರಿಂದ ಉಗಿಸಿಕೊಂಡ್ರು. ಹಾಗೂ ವಿದೇಶದಲ್ಲೂ ಮರೆಯದೆ ಜಾತಿ ಜಾತಿ ಅಂತ ಹೇಳಿ ರಾಹುಲ್ ಗಾಂಧಿ ಅಂದ್ರೆ ಏನು ಅನ್ನೋದನ್ನ ಜಗತ್ತಿಗೆ ಸಾರಿ ಬಂದಿದ್ದಾರೆ. ಹಠಯೋಗಿ ಅನ್ನೋ ಎಕ್ಸ್ ಖಾತೆಯಲ್ಲಿ ಈ ನೂರು ದಿನಗಳ ರಿಪೋರ್ಟ್ ಅನ್ನ ಪತ್ರಿಕಾ ವರದಿ ಸಮೇತ ಪೋಸ್ಟ್ ಮಾಡಲಾಗಿದ್ದು, ಅದೇ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇವೆ. ಇಷ್ಟೆಲ್ಲ ನೋಡಿದ್ಮೇಲೆ ಯಾರು ಗ್ರೇಟ್ ಅಂತ ಕೇಳಿದ್ರೆ ರಾಹುಲ್ ಗಾಂಧಿಯೇ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಅಭಿವೃದ್ಧಿ ಬಗ್ಗೆ ಒಂದೇ ಒಂದು ಮಾತನಾಡದೆ ಇದ್ರೂ ಇನ್ನೂರ ಮೂವತ್ತೊಂದು ಸೀಟ್ ಗಳಿಸುವಷ್ಟು ಕೆಪಾಸಿಟಿ, ಓಲೈಕೆ ಮಾಡೋ ತಾಕತ್ತಿರೋದು ರಾಹುಲ್ ಗಾಂಧಿಗೆ ಮಾತ್ರ. ಅದೇ ಪ್ರಧಾನಿ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಊರೆಲ್ಲ ಅಲಿತಾರೆ. ಜನರಿಗಾಗಿ ಹಲವು ಯೋಜನೆಗಳನ್ನ ತರ್ತಾರೆ. ವಿಶ್ವ ಮಟ್ಟದಲ್ಲಿ ಜನಮನ್ನಣೆ ಗಳಿಸ್ತಾರೆ. ಏನ್ ಪ್ರಯೋಜನ? ಎಲ್ಲಾ ಸವಲತ್ತು ಪಡೆಯೋ ಜನರು ರಾಹುಲ್ಗೆ ವೋಟ್ ಹಾಕೋದಕ್ಕೆ ಬೆನ್ನಿಗೆ ನಿಂತಿದ್ದಾರೆ. ತಪ್ಪದೆ ಹೋಗಿ ರಾಹುಲ್ಗೆ ವೋಟ್ ಹಾಕ್ತಾರೆ ಅನ್ನೋದಕ್ಕೆ ಕಾಶ್ಮೀರವೇ ತಾಜಾ ಉದಾಹರಣೆ. ಮೋದಿ ಬೆಂಬಲಿಗರು ಮೊಬೈಲ್ನಲ್ಲಿ ಜೈಕಾರ ಹಾಕಿ ಬೆಚ್ಚಗೆ ಹೊದ್ದು ಮಲಗ್ತಾರೆ ಅಂತ ಜನರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.